ಯವ್ವ ತಾಯಿ, ದೊಡ್ಡಕ್ಕಿದೆಯವ್ವ ನೀನು, ನಿನಗೇನು ಅಂದಲ್ ತಗ. ನಮ್ಮ ನಾದ್ನಿಗೆ ಅಂದೆ ನಾನು, ನಡೆಯವ್ವ ಬೇರೆ ಅಂಗಡಿ ನೋಡೋಣ, ಊರಾಗ ಇಕ್ಕಿದ ಒಬ್ಬಕಿದ ಅಂಗಡಿ ಅಲ್ಲ ಅಂತಂದು.
ಇದ ಸರಿ ಟೈಮ್ ನಾನು ಮಾತಾಡಕ್ಕೆ. ನಡು ಹೋಗಿ ಮಾತಾಡ್ಬಿಡ್ತೇನೆ. ಸರ್ಕರ್ಲೆ ಗುಂಡಿ, ನಾ ಮಾತಾಡ್ತೇನೆ ಅವ್ರ ಜೊತೆಗೆ. ಏನದು ಅವಾಗಿದ್ದ ಕೇಳಿಸ್ಕೊಳಕತ್ತೇವೆ ಅಂತಂದು ಗಂಡ ತಪತಿಗೆ ಹೆಂಡ್ತಿ, ಹೆಂಡ್ತಿ ತಪತಿಗೆ ಗಂಡ, ಏನು ಒಂದ ಸವನ ಚಲೋ ಬಿಟ್ಬಿಟ್ಟಾರಲ್ಲ ನನ್ನ ಹೆಂಡ್ತಿಗೆ. ನಾ ಮಾತಾಡಿದಿರ್ತಾನೆ ನಡು, ನೀ ಏನು ಬಾಯಿ ಹಾಕಕ್ಕೆ ಹೋಗ್ಬೇಡ ಸರ್ಕ ನೀನು.
ಯವ್ವ, ಇದೇನು ಆಶ್ಚರ್ಯ, ನನ್ನ ಗಂಡ ನನ್ನ ಮೇಲೆ ಇಷ್ಟಕ್ಕೊಂದು ಪ್ರೀತಿ ಯಾವಾಗಿಂದ ಬಂತಪ್ಪ? ಹಾಂ.
ನೋಡ್ರಿ ಸುಮಕ್ಕರ, ನಿಮ್ಗೊಂದು ಮಾತು ಹೇಳ್ತೇನೆ. ನಾನು ಹೆಂಗಾರ ಮಾಡಿ ನನ್ನ ಹೆಂಡ್ತಿ ಒಪ್ಪಿಸಿ ಬಾಡಿಗೆ ಕೊಡ್ಸಿದ್ರಾತು ಅಂತ ಅನ್ಕೊಂಡಿದ್ದೆ. ಆದ್ರೆ ನೀವು ಇಷ್ಟೆಲ್ಲ ಮಾತಾಡ್ತೀರಿ ನನ್ನ ಹೆಂಡ್ತಿಗೆ ಅಂದ್ರೆ ನಾನು ಮಾತ್ರ ಕೊಡಗೊಡೋದಲ್ಲ ಬಿಡ್ರಿ. ಆಕೆ ಕೊಡ್ತಾನೆ ಅಂದ್ರೆ ನಾನು ಮಾತ್ರ ಕೊಡಂಗಿಲ್ಲ ಅಂದ್ರೆ ಕೊಡಂಗಿಲ್ಲ.
ನೋಡಯ್ಯಪ್ಪ, ವಿಚಾರ ಮಾಡು. ಏನೋ ಬಡವರು ದುಡ್ಕೊಂಡ್ ತಿಂತೇವಿ, ದಾರಿಲ್ಲಿ ಬೇರೆ, ಅದಕ್ಕೆ ಎಲ್ಲಿ ಹೊರಗೆ ಹೋಗಿ ಅವ್ರ ಇವ್ರ ಕೈ ಕಾಲು ಹಿಡಿದು ದುಡಿಯೋದ್ಕಿಂತ ಏನೋ ನಮ್ಮ ಕೈಯಿಂದ ದಂಧೆ ಆಕತ್ತಲ್ಲ ಅಂತ ವಿಚಾರ ಮಾಡಾಕತ್ತೇವಿ. ಅದ್ರ ಬೇರೆ ನಿಮ್ದು ಅಂಗಡಿ ಬಸ್ ಸ್ಟ್ಯಾಂಡಿಗೆ ಹತ್ರ ಆಕತ್ತೆ, ಒಟ್ಟು ಗಿರಾಕಿನೂ ಚಲೋ ಆಕವು ಅಂತ ನಿಮ್ಮ ಅಂಗಡಿಗೆ ಕೇಳಾಕತ್ತೇವಿ. ನೀ ನೋಡಿದ್ರ ಇಲ್ಲ ಇಲ್ಲ ಅಂತೀಯಲ್ಲ ನಮ್ಮಪ್ಪ.
ನೋಡ್ರಿ ಅಮ್ಮರ, ನೀವು ಎಷ್ಟು ಹೇಳಿದ್ರು ಅಷ್ಟ. ಈ ಮನೆಗೆ ಆಕೆ ಯಜಮಾನ್ ಇರ್ಬೋದು, ಆದ್ರೆ ಆಕೆ ಗಂಡ ನಾ ಅದನಿ. ನಾನೇನು ಹೇಳ್ತೇನೆ ಅದ ಮಾತಾ ನಡೆಯೋದು. ಆಕೆ ಕೊಡಬೇಡ ಅಂದ್ರೆ ಆಕೆ ಒಟ್ಟ ಕೊಡಂಗಿಲ್ಲ ನೋಡ್ರಿ. ಈಗ ನೋಡಾ ಗುಂಡಿ, ನಾನು ನಿನಗೆ ಹೇಳಕತ್ತೇನೆ, ಅವ್ರಿಗೆ ಒಟ್ಟ ನಮ್ದು ಹೋಟ್ಲ್ ಬಾಡಿಗೆ ಕೊಡಂಗಿಲ್ಲ ನೋಡು. ನನ್ನ ಮಾತು ಮೀರಿ ಏನಾರ ಕೊಟ್ಟು ನೋಡು ಮತ್ತೆ ಅದು ಏನು ಮಾಡ್ತಾನೆ ನನಗೆ ಗೊತ್ತಿಲ್ಲ.
ಯಾಕೆ ಯಾಕೆ ಕೊಡಬಾರ್ದು ಅಂತಾನೆ? ನನ್ನ ಮನೆ, ನನ್ನ ಹೋಟ್ಲು, ನನ್ನ ಇಷ್ಟ, ನಾ ಕೊಡ್ತೇನೆ ನೋಡು ಅವ್ರಿಗೆ. ಏನು ಮಾಡವ್ ನೀನು? ಏನು ನನ್ನ ಮಾತೇನು ಯಾವಾಗಲೂ ನೀನು ಕೇಳ್ಕೊಂತ ಬಂದಿ? ನೀನು ತಿಳಿದಂಗ ನೀ ಮಾಡಿದಿ, ಅದಕ್ಕೆ ನಾನು ತಿಳಿದಂಗ ಮಾಡಾಕಿ.
9 9 9 ತೋಳ ಹಳ್ಳಕ್ಕೆ ಬಿತ್ತು. ಅಲ್ಲೆಲ್ಲೆಲೆ ನನ್ನ ಹೆಂಡ್ತಿ ದಾರಿಗೆ ಬಂದ್ಲಂತು. ಸಾವಕಾಸ ಹಂಗೆ ಹೊಂಟೈತ್ ಗಾಡಿ. ಹಾಂ, ಹಿಂಗೆ ಒಂಚೂರು ದೂಡ್ ಬಿಟ್ರೆ ಹತ್ತೆ ಬಿಡ್ದೈತೆ ಅಪ್ಪನ.
ಆತ್ತಗಳಲ್ಲೇ ಸುಮ್ಮೆ ಕೊಡ್ತಾನೆ ತಗ, ನಿಮ್ಗೆ ಬಾಡಿಗೆ ಕೊಡ್ತಾನೆ, ಬಂದು ಸ್ವಚ್ಛ ಮಾಡ್ಕೊಂಡು ಚಲೋ ಮಾಡ್ರಿ ಅದನ್ನ ಹೋಟ್ಲ.
ಏ ನೀವೇನ್ರಿ ಅವ್ವ, ತಾಳೆಲ್ಲ ತಂತಿಲ್ಲ. ಒಮ್ಮೆ ಗಂಡ ಕೊಡ್ತಾನೆ ಅಂತಾನ, ಒಮ್ಮೆ ಹೆಂಡ್ತಿ ಒಲ್ಲೆ ಅಂತಾಳ, ಹೆಂಡ್ತಿ ಕೊಡ್ತಾನೆ ಅಂದ ಗಂಡ ಒಲ್ಲೆ ಅಂತಾನ. ಹಿಂಗ ಮಾಡಿದ್ರೆ ಹೆಂಗ್ ವ್ಯವಹಾರ ಮಾಡೋದಂತ?
ಅಲ್ಲಲ್ಲೇ ವ್ಯವಹಾರ ಮಾಡಕ್ಕನ್ನೋದು ಏನೈತಿ? ನಾ ಹೇಳಿದ್ನಲ್ಲ, ನಾ ಹೇಳಿದ್ರೆ ಮುಗಿದು ಹೊತ್ತಾಗ ಅವ ಏನು ಮಾತಾಡಂಗಲ್ಲ ನನ್ನ ಗಂಡ.
ಅಲ್ಲಲ್ಲೇ ಗುಂಡಿ, ಎಷ್ಟರ ಇರ್ಬೇಕು ನಿನಗೆ? ಅವ್ರಿಗೆ ಬ್ಯಾಡ ಕೊಡೋದು ಅಂತ ಹೇಳಲಿಕ್ಕಿನೂ ಕೊಟ್ಟಿಯಲ್ಲ. ಆತು, ಕೊಡೋದು ಕೊಟ್ಟು ನಿನ್ನ ಮಾತ ನಡೀಲಿ. ಆದ್ರೆ ಬಾಡಿಗೆ ಮಾತ್ರ ಯಾವ್ದ ಕಾರಣಕ್ಕೆ ಕಮ್ಮಿ ತಗೋಬೇಡ ನೋಡ. 3000 ರೂಪಾಯಿ ಆದ್ರೆ ಸಹಿ, ಅಷ್ಟ್ರೊಳಗೆ ಏನಾರ ಕಮ್ಮಿ ಕೊಟ್ಟು ನೀನು ನೋಡು ಮತ್ತೆ.
ಯಾಕೆ ಯಾಕೆ ಕಮ್ಮಿ ಕೊಡಬಾರ್ದು ಅಂತಾನೆ? ನಾ ಕೊಡಕ್ಕೆ ನೋಡು, ನಾನು ಬರೀ 1000 ರೂಪಾಯಿ ಕೊಡ್ತೇನೆ, ಅದನ್ನೇನು ಕೇಳ್ತೀನಿ ನೀನು?
ಅಲ್ಲಿ ಬಸಣ್ಣ, ಅಡ್ಡಿ ಇಲ್ಲ ಬಿಡಪ್ಪ. ಹೆಂಡ್ತಿ ಹೆಂಗೆ ಪಳಗಸದ ಅಂತಂದು ನಿನ್ನ ನೋಡಿ ಕಲಿಬೇಕು ನೋಡು. ಅಡ್ಡಿ ಇಲ್ಲ, ಆಕೆ ಜೊತೆಗೆ ಇಷ್ಟು ದಿನ ಇದ್ದು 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 ಹೆಂಗೆ ಮಾತಾಡಿದ್ರೆ ಹೆಂಗೆ ಬರ್ತೈತೆ ನಮ್ಮ ಗಾಡಿ ಅನ್ನೋದು ಗೊತ್ತಾಗ್ಬಿಟ್ಟೈತೆ ನೋಡಿ ಬಸಣ್ಣಗ. ಅದಕ್ಕೆ ಈ ನಮ್ನಿ ಮಾತಾಡಕತ್ತೇನ ಇದ್ರ ಸಲುವಾಗಿ ಅಂತ ಕಾಣ್ತೈತೆ ಆಗಲಾಗ ನಾ ಏನು ಮಾತಾಡಿದ್ರೆ ನೀವು ಸುಮ್ಮನೆ ಹ್ಞೂ ಹ್ಞೂ ಅನ್ರಿ ಅಂತೇಳಿ.
ಅಲ್ಲ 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 ಅಲ್ಲ, ಎಷ್ಟರ ಇರ್ಬೇಕು ನೀನು ಈ ಸೊಕ್ಕು ಅಂತ ನನ್ನ ಮಾತ ಮೀರ್ಬಿಟ್ಟೆಲ್ಲ. ಅವ್ರಿಗೆ ಹೋಟ್ಲ್ ಬಾಡಿಗೆನ ಕೊಟ್ಟು, ಅದು ಕಮ್ಮಿ ರೇಟ್ನ್ಯಾಗ. ನೋಡು, ಹೇಳಿರ್ತೀನಿ, ಇದು ಏನೋ ಕೊಟ್ಟಿದಿ, ಏನೋ ಒಂದು ತಿಂಗಳು 2 ತಿಂಗಳು ಮಾಡ್ಕೊಂಡು ಹೋಗ್ಲಿ. ಆದ್ರೆ ಇದನ್ನ ಅಗ್ರಿಮೆಂಟ್ ಅಂತಂದು ಏನಾರ ವರ್ಷ 3 ವರ್ಷ ಅಂತಂದು ಏನಾರ ಬರೆಸಿ ಹಾಳೆ ಏನಾರ ಕಾಗದ ಪತ್ರ ಮಾಡಿಸಿದಿ ನೋಡು, ಮತ್ತೆ ನನ್ನಿಂದ ಬಂತು ಅನ್ಬೇಡ, ಮತ್ತೆ ತಲೆನ ಹೊಡೆದು ಬಿಡ್ತಾನೆ ನಿನಗೆ ಸಿಕ್ಕದ್ ಒಡಗಟ್ಟಿಗೆ ತಗೊಂಡು.
ನೋಡ್ರಿ, ನೀವು ಹೆಚ್ಚಿಗೆ ಮಾತಾಡಕ್ಕೆ ಹೋಗ್ಬೇಡ್ರಿ, ನನ್ನ ಪಿತ್ತ ನೆತ್ತಿಗೆ ಹತ್ತಿಸ್ಬೇಡ್ರಿ. ಇದೇನು ನಿಮ್ಮ ಆಸ್ತಿ ಅಲ್ಲ, ನಿಮ್ಮ ಅಪ್ಪ ದುಡ್ದದ್ದು ನಿಮ್ದು ಆಸ್ತಿ ಇತ್ತಂದ್ರೆ ನೀವು ಮಾತಾಡ್ರಿ. ಇದು ನನ್ನ ಆಸ್ತಿ, ನಮ್ಮ ಅಪ್ಪನ ಆಸ್ತಿ, ನಾನು ಯಾರಿಗಾರ ಕೊಡ್ತೇನೆ, ಎಷ್ಟು ದಿವಸಕ್ಕಾರ ಕೊಡ್ತೇನೆ, ಅದನ್ನೇನೇ ಕೇಳಬೇಡ್ರಿ. ತಣ್ಣಗ ನಿಮ್ಮ ಮಗಳ ಮನ್ಯಾಗ ಹೋಗಿ ಬಿದ್ದಿದ್ದೆಲ್ಲ ಅಲ್ಲೇ ಬಿದ್ದು ಸಾಯಿ ನೀನು, ಇಲ್ಲಿ ಬರಕ ಹೋಗ್ಬೇಡ. ನಡೆದು ಬಿಡ, ನಾನು ಅವ್ರಿಗೆ 3 ವರ್ಷದ ಅಗ್ರಿಮೆಂಟ್ ಮಾಡ್ಕೊಡ್ತೇನೆ.
ನೋಡ, ನಾ ಬ್ಯಾಡ ಅಂದಂಗೆಲ್ಲ ಅವ್ರಿಗೆ ಕೊಡಕತ್ತಿದಿ, ನೀನು ಅಡ್ವಾನ್ಸ್ ಇಲ್ದಂಗೆ ಏನಾರ ಕೊಟ್ಟು ನಿನ್ನ ಕಾಲು ಮುರಿದು ಕೈಯಾಗ ಕೊಡ್ತೇನೆ ನಾನು.
ಅದಕ್ಕೆ ಎದಕ್ಕೆ ಬೇಕು ಅಡ್ವಾನ್ಸ್? ಅಡ್ವಾನ್ಸ್ ಬೇಡ, ಏನು ಬೇಡ, ಅವ್ರು ಇದ ಊರಾರ. ನಾನು ಮಾತ್ರ 1 ರೂಪಾಯಿ ತಗೊಳಂಗಿಲ್ಲ ಅವ್ರ ಕಡೆಗೆ ಅಡ್ವಾನ್ಸ್. ಬಾಡಿಗೆನ ಕಮ್ಮಿನ ಹಂಗ ಅಗ್ರಿಮೆಂಟ್ ಮಾಡಿಸ್ತಾನೆ. ಅದೇನು ಮಾಡ್ಕೊಂತೀರ ನೀವು ಮಾಡ್ಕ್ಯಾರಿ, ಒಟ್ಟು ನನ್ನ ಮಾತು ನಡಿಬೇಕಷ್ಟೆ.
ಆತ್ತಾಗ ನೀನ್ಯಾವ ನನ್ನ ಮಾತು ಕೇಳಿದಿ, ನಿನಗೆ ತಿಳಿದಂಗ ನೀ ಮಾಡ್ಕೊಂತ ಬಂದಿದ್ದಿ ಇಷ್ಟು ವರ್ಷನ, ಈಗ ಇದನ್ನು ಮಾಡಿಬಿಡು. ಅವಾಗ ನೀನ ಗೆದ್ದೆ ಅನ್ನಂಗೆ ಆಕತ್ತಿಲ್ಲ, ನಿನಗೆ ಅವಾಗರ ಸಮಾಧಾನ ಆಕತ್ತಿಲ್ಲ. ಸರಿ ತಗ, ನಾನು ಅಲ್ಲೇ ಮಗಳ ಮನ್ಯಾಗ ಇರ್ತೇನೆ, ನೀನು ಇಲ್ಲೇ ಒಬ್ಬೇಕೆ ಇರು.
ಸುಮ್ಮಿ ಪರಮೇಶ್ವರಣ್ಣ ಇಲ್ಲೇ ನಿಂತ್ಕರಿ, ನಾ ಹಿಂಗೋಗಿ ಹಿಂಗೆ ಬರ್ತಾನೆ ಚಾವಿ ತಗೊಂಡು. ಇವತ್ತು ಹೋಟೆಲ್ ತೆಗೆದು ಸ್ವಚ್ಛ ಮಾಡಿ ಹಾಂ ನಾಳಿಂದನ ಚಲೋ ಮಾಡಿಬಿಡ್ರಿ ನೀವು. ಗಿರಾಕಿ ಚಲೋ ಆಕವು. ಏನು ಮಾಡ್ತಿದಿ ನನ್ನ ಹಣೆ ಬರಕ ಇಂಥ ಗಂಡು ಕುಡ್ಯಾನ ಇವ ಚಲೋ ಚಲೋ ನಿಂಗೆ ನಡೆಸ್ಕೊಂತ ಹೋಗಿದ್ದೆ ಅಂದ್ರೆ ನಮ್ದ ಬೇಕಾದಂಗೆ ಆಕತ್ತ. ಸುಮ್ಮನೆ ನಾಯಿಗತೆ ಆಕಿ ಮಗಳ ಹಿಂದೆ ಹೋಗ್ಯಾನ, ಹೋಗಿದ್ದಾಗಿ ಹೋತ್ತಾಗ ಏನು ಮಾಡೋದೈತಿ, ನೀವರ ಮಾಡ್ಕೊಂಡು ಹೋಗ್ರಿ ಚಂದಾಗಿ.
ಆಗ್ಲಿ ತಗರಿ ಗುಂಡೋಕರ, ನೀವು ಹೆಂಗೆ ಹೇಳ್ತೀರಿ ಹಂಗೆ. ಬಸಣ್ಣ, ನಿನ್ನಿಂದ ಭಾಳ ಅಂದ್ರೆ ಭಾಳ ಉಪಕಾರ ಆತ್ಪ. ಈ ಉಪಕಾರ ನಾನು ಯಾವತ್ತೂ ಮರೆಯಂಗಿಲ್ಲ.
ಹೌದ್ರಿ ಅಣ್ಣಾರ, ನಿಮ್ಮಿಂದ ಭಾಳ ಅಂದ್ರೆ ಭಾಳ ಉಪಕಾರ ಆತು. ಗುಂಡವ್ವ ನಮಗೆ ಕೊಡೋದೇ ಇಲ್ಲ ಅಂತ ನಿಂತದ್ಲ ಅಂಗಡಿನ, ಅದು ಹೆಂಗ್ ಮಾತಾಡಿ ಹೆಂಗ್ ಒಪ್ಸಿದ್ರಿ ನೀವು ಅಂತ ವಿಚಿತ್ರ ಅನಿಸ್ತತ್ ನನಗೆ. ನೀವು ಮಾತಾಡಿದ್ ನೋಡಿದೆ ಅಂದ್ರೆ ಖರೇನ ಇವರು ಅಣ್ಣಾರು ಹಿಂಗ್ಯಾಕ್ ಮಾತಾಡಕತ್ತಿದ್ರಪ್ಪ, ಇಷ್ಟ ತನಕ ಕೊಡಂಗಲ್ಲ, ಕೊಡ್ತಾನೆ ಕೊಡ್ತಾನೆ ಅನ್ನಕತ್ತಿದ್ರು, ಈ ಗುಂಡವ್ಕ ಕೊಡ್ಬೇಡ ಅಂತ ತಾವು ಉಲ್ಟಾ ನಿಂತ್ರಲ್ಲ ಅನ್ನಂಗಾಗಿತ್ತು. ಆದ್ರೆ ನೀವು ಮಾಡೋ ಉಪಕಾರನ ಯಾವತ್ತೂ ಮರೆಯಲ್ರಿ, ನಮ್ಮ ಮನ್ಯಾಗ ಯಾರು ಮರೆಯಲ್ಲ.
ಏ ಇರ್ಲಿ ಬಿಡವ, ಮತ್ತೆ ಏನು ಮಾಡೋದು, ಹಂಗೆ ಹೋಗೋದು ಸುಮ್ಮನೆ. ಆಕೆ ಒಂದು ನಾನು ಒಂದು ಹಂಗೆ ಅನ್ಕತ್ತ, ಆಕೆ ಹೆಚ್ಚ ಅನ್ನಕ್ಕೆ ನಾ ಕಮ್ಮಿ ಅನ್ನವ, ಹಂಗೆ ಹೋಗೋದ. ಅಂತ ಇಂತ ಬಗೆವ ಕಮ್ಮಿ ಬಾಡಿಗೆಗ ಹೋಟ್ಲ್ ಸಿಕ್ತು, ಚಲೋ ಹೊತ್ತು ನಿಂಗೆ ನಡೆಸ್ಕೊಂಡು ಹೋಗುವ. ಮತ್ತು ಹಂಗೇನಾರ ಬೇಕಂದ್ರೆ ಹೇಳು, ಏನಾರ ಅಡುಗೆ ಮಾಡ್ಕೊಡೋದು ಅಂತದ್ದು ಏನಾರ ದೊಡ್ಡ ಆರ್ಡ್ರ್ ಇದ್ದಾಗ ನಾನು ಮಾಡ್ಕೊಡ್ತಾನೆ.
ಆಗ್ಲಿ ಅಣ್ಣ, ಹಂಗ ಆಗ್ಲಿ. ಹಂಗೇನಾರ ಇತ್ತಂದ್ರೆ ಹೇಳ್ತೇನಂತ.
ನಡ್ರಿ, ಅಲ್ಲಿ ಗುಂಡಿ ತಾನಾಗ ಕದ ತೆಗ್ಯಾಕತ್ತಾಳ ನೋಡ್ರಿ ಹೋಟ್ಲಿಂದ, ಸ್ವಚ್ಛ ಪಚ್ಚ ಮಾಡ್ಕೊಂತೀರನ ಮಾಡ್ಕ್ಯಾರ ನಡ್ರಿ.
ಇರ್ಲಿ ಬಿಡ್ರಿ ಅಕ್ಕಾರ, ಕೊಡ್ರಿ ನಮ್ಮ ಕೈಯಾಗ, ನಾವ ತಕ್ಕಂತೆ ಸ್ವಚ್ಛ ಮಾಡ್ತೇವೆ. ಪಾಪ ಸುಮ್ಮನೆ ನಿಮಗೆ ಯಾಕೆ ತ್ರಾಸು? ಹ್ಞೂ ಸರಿ ತಗೊಳವ, ಎಲ್ಲ ಸ್ವಚ್ಛ ಮಾಡ್ಕೊಂಡು ಒಂದು ಅರ್ಧ ಲೀಟ್ರ್ ಹಾಲು ತಂದು ಉಕ್ಕಿಸಿ ಇವತ್ತಿಂದನ ಚಲೋ ಮಾಡಿಬಿಡ್ರಿ. ಚಾ ಮಾಡಿ ಬಡ ಬಡ ಎಲ್ಲರಿಗೆ ಚಾ ಕೊಟ್ಟು ಶುರು ಮಾಡಿಬಿಡ್ರಿ ಇವತ್ತಿಂದ ಚಾದ ಅಂಗಡಿನ.
ಅತ್ತೇರ ಅಲ್ಲಿ ನೋಡ್ರಿ, ಅಲ್ಲಿ ಗುಂಡವನ್ನ ಅಣ್ಣರ ಮ್ಯಾಗಿನ ಸಿಟ್ಟಿಗೆ ಇವತ್ತ ಹಾಲು ತಂದು ಉಕ್ಕಿಸಿ ಚಾ ಮಾಡಿ ವ್ಯಾಪಾರ ಚಲೋ ಮಾಡಿಬಿಡ್ರಿ ಅನ್ನಕತ್ತಾಳ.
ಹ್ಞೂನವ, ಆಕೆ ಮಾತು ನನಗೆ ಕೇಳ್ತು. ಅಡ್ಡಿಲ್ಲ, ಆದ್ರೆ ನನ್ನ ಮಗಳಿಗೆ ಒಂದು ದಾರಿ ಆತಲ್ಲ, ಖುಷಿ ಆತು.
ಏ ನಡೀಲೇ ಸುಮ್ಮಿ, ನಮ್ಮ ತಂಗಿ ಎಲ್ಲಿ ಒಬ್ಬಾಕೆ ಮಾಡ್ಕೊಳಕತ್ತಾಳ, ಒಂಚೂರು ಏನಾರ ಆಸರಾಗಿ ನಡಿ, ಆಕೆಗೆ ಇಲ್ಲಿ ನಿಂತ್ಕೊಂಡು ಮಾತು ಹೊಡಿತೀಯನ?
ರೀ, ಮಾಡಿದ್ರೆ ಮಾಡ್ಲಿ ಬಿಡು, ಏನ್ ಮಾಡ್ತಾಳ ಆಕಿ? ಮನ್ಯಾಗ ಏನು ಮಾಡ್ತದಲ್ಲ ಇಷ್ಟ ದಿನ, ಈಗ ಒಂಚೂರು ಹಂಗ ಮೈ ಬಗ್ಗೈತಿ, ಮಾಡಕತ್ತಾಳ, ಮಾಡ್ಲಿ ಬಿಡು, ಏನ್ ಆಗಂಗಿಲ್ಲ, ಏನ್ ಸಾವ್ಕಣಂಗಿಲ್ಲ ನಿಮ್ ತಂಗಿ ಮೈ ಕೈ.
ಅದಕ್ಕಲ್ಲಲ್ಲಿ ಆದಷ್ಟು ನಮ್ಮ ಕೈಲಾಗಿದ್ದ ಸಹಾಯ ಮಾಡ್ಬೇಕು ಅಂತ. ನೋಡಿ ಈಗ ಬಸಣ್ಣ ಕೈ ಕಟ್ಕೊಂಡು ಸುಮ್ಮನೆ ಕುಂತದ್ದಂದ್ರೆ ಅಕ್ಕತ್ತೇನು ಈಗ ಹೋಟ್ಲ್ ಕೊಡ್ತಿದ್ರೇನು ಕುಂಡ ಹೋಕ್ಕಾರ, ಏನೋ ತಲೆ ಓಡಿಸಿ ಎರಡು ಮಾತಾಡಿದ, ಹಂಗಾಗಿ ನಮ್ಮ ತಂಗಿಗೆ ಆಸರಾತು. ಅದಕ್ಕೆ ಎಲ್ಲಾರು ಒಟ್ಟಾಟ್ ಕೈ ಜೋಡಿಸಿ ಆಕಿಗೆ ಒಂದು ಸ್ವಲ್ಪ ದಾರಿ ಹತ್ತ ಮಟ್ಟ ಅಷ್ಟ, ಆಮೇಲೆ ತಾವ ತಾಯಿ ಮಗಳು ಮಾಡ್ಕೊಂಡು ಹೋಕ್ಕಾರ.
ಸರಿ ನಡ್ರಿ, ನೀವೆಲ್ಲಿ ಬಿಟ್ಕೊಡ್ತೀರಿ ನಿಮ್ ತಂಗಿನ?
ಬಸಣ್ಣ ಹಿಂಗಂತಾನೆ ಅಂತ ಬೇಜಾರು ಮಾಡ್ಕೋಬೇಡ, ನಿನ್ನಿಂದ ಭಾಳ ಅಂದ್ರೆ ಭಾಳ ಉಪಕಾರ ಆತ್ಪ. ಆಗಲೇನು ಹೇಳಿ ನೀ ಮಾತು, ಆದ್ರೆ ನನಗೆ ಯಾಕೆ ಹಂಗೆ ಹೋಗಕ್ಕೆ ಮನಸ್ಸಿಲ್ಲ. ಮತ್ತು ಸಾಯಂಕಾಲ ಏನಾರ ಪಾರ್ಟಿ ಗೀರ್ಟಿ ಮಾಡ್ತಿ ಅಂದ್ರೆ ಕೇಳು, ಏನಾರು ಬೇಕಾದ್ರೆ ರೊಕ್ಕ ಕೊಡ್ತೇನಂತ ನಾನು. ಅಲ್ಲ ಪರಮೇಶಿ, ಪಾರ್ಟಿ ಮಾಡೋದಂತಿದಿ, ಮತ್ತು ನಾವು ಒಬ್ಬನ ಮಾಡಿದ್ರೆ ಏನು ಬರ್ತೈತೆ ಅದ್ರಾಗ? ನೀನು ಬಾ ಅಲ್, ಮತ್ತು ಇಬ್ಬರು ಸೇರಿ ಪಾರ್ಟಿ ಮಾಡಿಬಿಡೋಣಂತ. ಏನು ಪಾರ್ಟಿ ಮಾಡಕ್ಕೆ ನಾನು ಬರೋದ? ನನ್ನ ಹೆಂಡತಿ ಗೊತ್ತಾತಂದ್ರೆ ಮುಗ್ದ ಹೋತಲಿ, ನನ್ನ ಮನೆ ಬಿಟ್ಟು ಹೊರಗೆ ಹಾಕ್ತಾಳಕ್ಕಿ. ಏ ಇರ್ಲಿ ಬಾರ ಮರಯ್ಯ, ಅದು ಹೆಂಗೆ ಗೊತ್ತಾಕತಿ? ನಾನು ಯಾವ್ಯಾವಾಗಾರ ಸ್ವಲ್ಪ ಕುಡಿತೇನೆ. ನನ್ನ ಮಗಳು ಅವತ್ತೊಂದು ಸಲ ದವಾಖಾನೆಗೆ ಅಡ್ಮಿಟ್ ಆದಲ್ಲ, ಅವಾಗಿದ್ದ ಕುಡಿಯೋದು ಬಿಟ್ಟೇನೆ. ಆದ್ರೆ ಏನೋ ಹಿಂಗೆ ಭಾಳ ಖುಷಿ ಆದಾಗ, ಏನೋ ಭಾಳ ತಡ್ಕೊಳ್ಳಲಾಗದಷ್ಟು ದುಃಖ ಆದಾಗ ಒಂದು ಸ್ವಲ್ಪ ಸ್ವಲ್ಪ ಕುಡಿತೇನೆ. ಅದು ಕುಡಿದ್ಮೇಲೆ ಒಂದು ಏನೋ ಸಿಗ್ತೈತೆ ಅದು ಚೀಟು. ನಿನ್ಗೆ ಹೇಳ್ತೇನೆ ಬಾ, ನಾ ಅಲ್ಲಿ ಹೋದ್ಮೇಲೆ ಅದನ್ನ ಹಾಕ್ಕೊಂಬಿಟ್ರೆ ಒಟ್ಟ ವಾಸನೆ ಬರಂಗಿಲ್ಲಪ್ಪ, ನಾವು ಕುಡ್ದೇವಿ ಅನ್ನೋದ ಗೊತ್ತಾಗಂಗಿಲ್ಲ ನೋಡು. ಹೌದಾ, ಹಂಗಂತೀಯೇ? ಆದ್ರೂ ಹೆದರಿಕಾಕತ್ತಿಲ್ಲ ಮರ ನನಗೆ, ಇಷ್ಟು ದಿನ ಕುಡ್ದಿಲ್ಲ, ಸುಮ್ಮನೆ ಈಗ ಹೆಸರು ಕೆಡಿಸ್ಕೊಂಡಂಗೆ ಆಕತ್ ನೋಡು ಒಂದು ಸಲ ಕುಡುದು. ಬ್ಯಾಡ ತಗೊಳಪ್ಪ, ಹೆಂಗಾರ ಯಾಕಾಗಲಿ, ನೀನು ಪಾರ್ಟಿ ಮಾಡು, ಅದ್ರ ರೊಕ್ಕ ಏನೈತಿ ನಾ ಕೊಡ್ತೇನೆ ಅಂತ. <laughs> ಏನು ಹೆದರ್ತಿಲ್ಲ ಪರಮೇಶಿ ನೀನು? ಈ ನಮ್ನಿ ಹೆದರಿದೆ ಅಂದ್ರೆ ಹೆಂಡ್ತಿಗೆ ಹೆಂಗೆ ಅಂತ. ಏ ಮರಯ್ಯ, ಹೆದ್ರದ ಅಂತ ಇಲ್ಲ. ಸರಿ ತಗ ಬರ್ತಾನೆ, ನೀ ಕುಡಿವಂತೆ, ನಾನು ನಿನ್ನ ಜೊತೆಗೆ ಹಂಗೆ ಕೂತ್ಕೊಂತಾನೆ. ಅವು ಏನೇನೋ ತಿನ್ನಕ್ಕೆ ಕೊಡ್ತಾರಲ್ಲ ಅವನ್ನ ನಾಲ್ಕು ತಿನ್ಕ ಅಂತ ಕುಂತಿರ್ತಾನೆ, ನೀ ಕುಡಿವಂತೆ ಅಂತ ಆತ. ಬರ್ತಾನೆ ತಗ ಸಂಜೆ ಮುಂದೆ. ಹ್ಞೂ ಸರಿ ತಗೊಳಪ್ಪ, ನಿನ್ನಿಷ್ಟ.
ಯವ್ವ, ನನಗಂತ ಇವತ್ತು ಭಾಳ ಅಂದ್ರೆ ಭಾಳ ಖುಷಿ ಆಗಕತ್ತೈತೆ ನೋಡ್ವಿ. ಅಂತ ಇಂತೂ ವ್ಯಾಪಾರ ಚಲೋ ಮಾಡಿಬಿಟ್ಟಿವಿ, ಅಡ್ಡಿಲ್ಲ. ಅತ್ತಿಗೆಮ್ಮ ಹೆಂಗಮ್ಮ ದೊಡ್ಡ ಮನಸ್ಸು ಮಾಡಿದ್ಲ, ಚಲೋ ಆತು. ನಾಳಿಂದ ನಾವು ಅಲ್ಲೇ ಇರ್ತತಗ ಯವ್ವ. ಹ್ಞೂನವ, ಚಲೋ ಹೊತ್ನಾಗೆ ನಡೆಸ್ಕೊಂಡು ಹೋಗ್ಬೇಕು ನೋಡು. ಹಂಗೇನಾರ ಇತ್ತಂದ್ರೆ ನಾನು ಬಂದಿರ್ತೇನೆ, ಏನಾರ ಇದ್ರೆ ಹೇಳು, ಮಾಡ್ಕೊಡ್ತಾನಂತ ನನ್ನ ಕೈಲಾಗಿದ್ದ. ಹ್ಞೂ ಸರಿ ತಗ ಯವ್ವ. ಮತ್ತು ಅಮ್ಮಗ ಏನಾರು ಬೇಕಂದ್ರೆ ಪೂರಿ, ದ್ವಾಸೆ ಇಂಥವು, ಇಡ್ಲಿ ಇಂಥವು ಏನಾರು ಬೇಕಂದ್ರೆ ಅಲ್ಲೇ ಬಂದ್ಬಿಡ್ರಿ, ಬಂದು ಕಟ್ಟಿಸ್ಕೊಂಬಂದು ಕೊಡುವಂತ್ರಂತೆ. ಅಮ್ಮನೂ ಅವ್ರು ತಿಂತಾಳ.
ಬೇಡವಾ, ಮತ್ತ ನೀ ಬಂಡವಾಳ ಹಾಕಿ ಅಂಗಡಿ ಚಾಲೂ ಮಾಡಿರ್ತೀಯ, ಮೊದ್ಲ ಬಂಡವಾಳ ತೆಗೆದ್ ನೋಡು. ಮತ್ತ ಅಣ್ಣ ಬಂದ, ಅತ್ತಿಗೆ ಬಂದ್ಲು, ಅಣ್ಣನ ಮಗಳು ಬಂದ್ಲು ಅನ್ಕಂತ ಬೇರೆ ಹೋದರಿ ಬಂದರಿಗೆ ಎಲ್ಲ ತಿಂಡಿ ನಾಷ್ಟ ಹಾಕಿ ಕೊಟ್ಟು ಕೊಟ್ಟು ಖಾಲಿ ಮಾಡ್ಕೊಂಡ್ ನಾಳೆ ರೇಷನ್ಗೆ ರೊಕ್ಕ ಇಲ್ದಂಗೆ ಮಾಡ್ಕೊಂಡೆ ಅಂದ್ರೆ ಮತ್ತೆ ರೇಷನ್ ಹಾಕಸ ಅಣ್ಣ ಅಂದ್ರ ಮಕ ಕೆಂಪಕ್ಕವ ಅಣ್ಣನು. ಅಣ್ಣನ್ವೇನ ಮೊದ್ಲು ನನವ ಕೆಂಪಾಗಿರ್ತಾವ ಮಕ, ಹಾಕ್ಸಬೇಡ ಅಂತ ನಿಂದಿರ್ತಾನೆ ನೋಡ್ ನಾನು. ಅದ್ರದ್ದು ಏನ್ ಮಾಲಿ ರೊಕ್ಕ ಹಾಕಿರಿ ಅದನ್ನ ಮೊದ್ಲು ಹೊರಗೆ ತೆಗಿಬೇಕು ನೀವು, ಆಮೇಲೆ ನಿಮ್ ಲಾಭ, ಆಮೇಲೆ ಬಾಡಿಗೆ ಕಟ್ಟೋದು, ಅಷ್ಟೆಲ್ಲ ಮಾಡ್ಕೊಂಡು ನೀವು ಜೀವನ ಮಾಡ್ಬೇಕು. ಸುಮ್ಮನೆ ಹೋದರಿ ಬಂದರಿಗೆ ಎಲ್ಲರಿಗೆ ತಗೊಂಡು ಹೋಗ್ರಿ ತಗೊಂಡು ಹೋಗ್ರಿ ಅಂತ ನಿಂದ್ರಬೇಡ. ಯಾರ ಆಗಿರುವಲ್ರಕ್ಕ ಅವ್ರು, ನಮ್ಮರ ಆಗಿರುವಲ್ರಕ್ಕ, ರೊಕ್ಕ ಕೊಡ್ರಿ ತಿಂದು ಹೋಗ್ರಿ ಅಂತಂದು ಹೇಳು. ಹೌದಲ್ರಿ ಅತ್ತೀರ? ನಾ ಹೇಳಿದ್ದೇನಾರು ತಪ್ಪೈತೇನೆ ಇದ್ರಾಗ? ತಪ್ಪಿದ್ರೆ ಹೇಳ್ರಿ ಬೇಕಾರೆ ಒಂದು ಹೊಳದ್ ಹೇಳ್ರಿ, ನಾ ಸುಮ್ಮನೆ ಇರ್ತಾನೆ, ಕೇಳ್ತೇನೆ, ಹೌದು ಬಿಡು ನನ್ನ ತಪ್ಪೈತೆ ಅಂತ ಹೇಳಿ.
ಏ ಇಲ್ಲ ಇಲ್ಲ, ಅದೇಂಗೆ ತಪ್ಪಾಕತಿ? ಖರೆ ಐತ್. ಮತ್ತೆ ಎಲ್ಲರಿಗೂ ಹೋದಾರಿ ಬಂದಾರ ಒಂದೊಂದ ಪ್ಲೇಟ ಒಂದೊಂದ ಪ್ಲೇಟ ಅಂದ್ರೆ ನಮ್ದೇನು ದೊಡ್ಡ ಹೋಟ್ಲಪ್ಪ, ಬಂದು ತಿಂದು ಹೋದ್ರೆ ಅದಿಟ್ಟು ಎತ್ಲಾಗ ಹತ್ತಂಗಲ್ಲ ಬಿಡು ಅನ್ನಂಗಿಲ್ಲ ಏನಿಲ್ಲಲ್ಲ. ಮಾಡಾಕತ್ತಿರೋದ ಸಣ್ಣ ಪ್ರಮಾಣದಾಗ ಮಾಡಾಕತ್ತಾಳ, ಮತ್ತು ಇದ್ರಾಗ ಉಳಿಸ್ಕ್ಯ ಅಂತ ಹೋದ್ಲು ಅಂದ್ರೆ ಒಂದು ದಾರಿ ಆಕತಿ. ನೀ ಅನ್ನೋದು ಕರೆವಾಯ್ತು ಬಿಡು, ಎಲ್ಲ ಅದ್ರಾಗೇನು ತಪ್ಪಿಲ್ಲ ಬಿಡವ. ನೋಡ್ ಬಗ್ಗೆ, ನಿಮ್ಮ ಅತ್ತಿಗೆಮ್ಮ ಏನು ಹೇಳಿಲ್ಲ ಅರ್ಥ ಆತಿಲ್ಲ ನಿನಗೆ? ನಡ್ಕಂಡ್ ಸರಿ ಇಟ್ಟಂಗೆ ಮಾಡ್ಕೊಂಡ್ ನಡ್ಸ್ಕೊಂಡ್ ಹೋಗ್ಬೇಕು ನೋಡು ಹೋಟ್ಲ. ಇದ್ರಾಗಿಂದ ನಾಲ್ಕು ಬಿಲ್ಲಿ ತೆಗೆದು ಹೌದು ಅನ್ನಂಗಿದ್ದ ಬಾಳೆ ಮಾಡ್ಕೊಂಡ್ ಹೋಗ್ಬೇಕು ತಾಯಿ ಮಗಳು ಏನ? ಹ್ಞೂ ಬೇಯವ, ಭಾಳ ಅಂದ್ರೆ ಭಾಳ ಚಲೋ ನಡ್ಸ್ಕೊಂಡ್ ಹೋಗ್ತಾಗ ನಾವು. ನಾನು ನನ್ನ ಮಗಳ ಹೋಟ್ಲ ನನಗೇನ ಎಲ್ಲ ಅಡುಗೆ ಮಾಡಕ್ಕೆ ಬರ್ತೈತಿ, ಇಂಥದ್ದು ಬರಂಗಿಲ್ಲ ಅನ್ನಂಗಿಲ್ಲ. ಅಷ್ಟ ನಾನಾ ಮೈಸಾಬ್ರಕಿ ಮಾಡ್ಕೊಂಡ್ ಅಷ್ಟು ಮಾಡ್ತಿದ್ದಿಲ್ಲ. ಆದ್ರೆ ಈಗ ನಂದು ಅಂತ ಹತ್ತೈತಲ್ಲವ, ಮಾಡಾಕ ಬೇಕು, ಇನ್ನು ಬಿಟ್ಟು ನಡಿತೈತೆ. ಚಲೋ ತಂಗಿ ನಡ್ಸ್ಕೊಂಡ್ ಹೋಗ್ತಾಗ ಯವ. ಅಣ್ಣಂದು ಅದಕ್ಕೆ ಮುಂದೆ ಹೆಸರು ಕೆಡ್ಸಂಗಿಲ್ಲ, ನಿನ್ನ ಹೆಸರು ಉಳಿಸ್ತೇವೆ ಅಂತ.
ಹ್ಞೂ ಸರಿ ತಗೊಳವ, ಅಷ್ಟು ಮಾಡು. ಈಗ ಯಾರು ಫೋನ್ ಬರಕತ್ತಪ್ಪ? ಅತ್ತೇರ, ಮೀನಾಕ್ಷರ ಅತ್ತೇರ್ ಫೋನ್ ಮಾಡ್ಯಾರ, ಮಾತಾಡ್ತೀರೇನ್ರಿ ನೀವು?
ನೀ ಮಾತಾಡವ, ನೀ ಮಾತಾಡಿ ಏನಂತಂದು ಹೇಳ್ಬಿಡು. ಮತ್ತು ನಾನೊಮ್ಮೆ ನೀನೊಮ್ಮೆ ಅದನ್ನ ಮಾತಾಡೋದೇನೈತಿ.
ಹ್ಞೂ ಸರಿ ತಗೊಳ್ರಿ ಹಂಗಾರ. ಹಲೋ ಹಲೋ, ಇದೇನಾತವ ಫೋನು? ದನಿನ ಕೇಳುವಲ್ದ ಆ ಕಡೆಯಿಂದ.
ಯಾಕತ್ಗೆಮ್ಮ ಏನಾತು?
ಥ ಥ, ಏನೇನವ ಹುಡುಗರು ಫೋನ್ ತಗಂತಾವು, ಚಾರ್ಜ್ ಹಾಕಂಗಲ್ಲ ನೋಡು. ಇದ್ರ ಚಾರ್ಜೇ ಇಲ್ಲ, ಎಲ್ಲ ಮುಗಿದ್ಬಿಟ್ಟೈತೆ ನೋಡು. ಸ್ವಿಚ್ ಆಫ್ ಆಗ್ತೈತಿ ಫೋನ್. ಪಾಪ ಎದಕ್ಕೆ ಮಾಡಿದ್ರೆ ಏನೋ ಫೋನ? ಸೀರೆ ಕಾರ್ಯ ಒಂದೈತ್ ಮಾಡೋದು, ಅದನ್ನ ಹೇಳಕ್ ಫೋನ್ ಮಾಡಿದ್ರೆ ಏನೋ ಅವರು.